ಶಂಕರ್ ತಹಶೀಲ್ದಾರು, ತಹಶೀಲ್ದಾರ್ ಕಳಿಸಿ ಮುಂದೆ.
10 ಗಂಟೆಗೆ ಆಗೈತಿ ಶನಿವಾರ ರಾತ್ರಿ. 10 ಗಂಟೆಗೆ ಆಗೈತಿ ಸರ್. ವ್ಯಾಪಾರಕ್ಕೆ ಹೋಗ್ತಾರ್ರಿ ನಮ್ಮ ಮನೆಯವ್ರು.
ಇರ್ಬೇಕಂದ್ರೆ ಹುಲ್ಲು ಹಾಕೊಂಡಿನಂದ್ರೆ ಇನ್ನ ಮಕ್ಕಳು ಹೆಂಡತಿ ಪರದೇಶ ಆಗ್ಬಿಡ್ತಾರೆ ಸರ್. ಜೀವನ ಮಾಡೇನಿ ಅಂದ್ರೆ ಒಂದು ತಾಟಾರ ಸರಿ ಇರ್ಬೇಕ್ರಿ ನನ್ಗೆ ಊಟ ಮಾಡಾಕ. ಊರ್ ಜನ ಭಾಳ ಚಲೋ ಅದಾರ ಸರ್. ಊಟ ಹಾಸಿಗೆ ಅರ್ವಿ ಕೊಟ್ಟಾರ ಸರ್. ಸೈಜ್ ಇಲ್ಲದು ಆದ್ರೂ ಕತ್ರಿಗಿನೂ ಹೋಗಕ್ ನಾಚಿ ಬರ ಸರ್. ನಾನು
ಉಟ್ಟರ್ಬಿ ಮೇಲೆ ಜೀವನ ಮಾಡಂತೀರಿ. ನನ್ನ ಮಗು ಸಾಲಿಗೆ ಹೋಗೋದ್ರಿ, ಪೇಪರ್
ಪೇಮೆಂಟ್ 6 ತಿಂಗಳ ವ್ಯಾಪಾರ ಸರ್. ನಾವು ಸುಪ್ರಿ ವ್ಯಾಪಾರ ಜನವರಿ ತಿಂಗಳ ಬರ್ತೇವೆ.
ಬಂಗಾರ ಏನು ಓದಿಲ್ರಿ ನಮ್ದು.
ಕಾಪಾಡ್ರಿ ನನ್ ನೋಡ್ರಿ, ನನ್ ಮನಿನ ಇದಾಗ್ಬಿಟ್ಟೈತಿ.
ಊರಾನ್ ಮಂದಿ ಬಾಳ ಹೆಲ್ಪ್ ಮಾಡಾಕಂತಾರ್ರಿ. ಅವ್ರು ಚಂದಾಗಿ ಇದಾತ್ರಿ, ಇಲ್ಲಾಂದ್ರೆ ಎಲ್ಲಾರು ಉರ್ಲ್ ಹಾಕೊಂತೀವಿ ನಾವು.
ಬೆಳತನಕ ಕಾಯಕತ್ತೀವ್ರಿ ನಾವು.
ಹೆದರಬಾರ್ದು, ನಾವು ಗಂಡಸಾಗ ಹೆದರಬಾರ್ದು.
ಇಲ್ರಿ, ಏನ್ ಇದನ್ನ ಇಲ್ರಿ.
ಅದೆಲ್ಲ ಆಗ್ತಾವ.
ಊಟ ಮಾಡಕ್ ಗಂಗಾ ಸಮೇತ ಇಲ್ಲ. ಮನ್ಕೊಳ್ಳೋ ಹಾಸಿಗೆ ಇಲ್ಲ, ಉಡವ್ ಅಂದ್ರ ಅರ್ಬಿನೂ ಇಲ್ಲ.
ಈಗ ನಿಮ್ಗೆ ಯಾವ್ದಾದ್ರು ಮನುಷ್ಯನ ಕೊಡ್ರಿ ಬಸವ, ನೀವು ಮತ್ತೆ ಅಧ್ಯಕ್ಷ ಕೊಡಿ. ಏನೇನು ಬಟ್ಟೆ ಬೇಕು, ಏನೇನು ಪಾತ್ರ ಬೇಕು, ಇದಿಷ್ಟು ಇವತ್ತೇ ಹೋಗಿ ಖರೀದಿ ಮಾಡಿ. ಆ ಕುಟುಂಬಕ್ಕೆ ಏನು ಪಾತ್ರ, ಪಗಡೆ, ಬಟ್ಟೆ, ಉಡಲಿಕ್ಕೆ ಹಾಸ್ಲಿಕ್ಕೆ ಬಟ್ಟೆ, ಗಾಡಿ ಬಟ್ಟೆ ಬೇಕು, ಇವತ್ತೇ ಮಾಡಿ. ಅದೇ ಪೇಮೆಂಟ್ ಆಗಿದೆ ನಾನು ಕೊಡ್ತೀನಿ. ಇವತ್ತೇ ಹೋಗಿ ಖರೀದಿ ಮಾಡಿ ಒಂದು ಅಂಗಡಿ ಹಾಕಿ. ಹಾಂ, ಇವತ್ತೇ ಹೋಗಿ ಖರೀದಿ ಮಾಡಿ ಫಸ್ಟ್. ಆಮೇಲೆ ಮುಂದಿಂದ ಏನೇನು ಮಾಡಿ, ಈಗಾಗಲೇ ನಾನು ತಹಶೀಲ್ದಾರ್ ಕಡೆ ನಿನ್ನೆನೆ ಮಾತಾಡಿ, CS ಕಡೆ ಮಾತಾಡಿ, PDO ಕಡೆ ಮಾತಾಡಿ ಎರಡು ಮನೆಗೆ ಕೊಡ್ತಾ ಇದ್ದೀವಿ. ಪಟ್ಟ ತಂದೇನಪ್ಪ? ಎರಡು ಮನೆ ಪಟ್ಟ ಇವತ್ತೇ ತಾಯಿ ಹೆಸರೊಂದು ಮಗನ ಹೆಸರೊಂದು ಎರಡು ಪಟ್ಟ ಇವತ್ತೇ ಸ್ಪಾಟ್ನಲ್ಲೇ ಕೊಡ್ತಾ ಇದ್ದೀವಿ. ಎರಡು ಮನೆ ಇವತ್ತೇ ಕೊಡ್ತಾ ಇದ್ದೀವಿ. ಆ ಮನೆ ಅಂತೂ ಕಟ್ಟೇಬೇಕು, ಏನು ಉಳಿಯೋದಿಲ್ಲ. ಎರಡು ಬೇರೆ ಬೇರೆ ಮನೆ ಅಂತ ತೋರಿಸ್ಕೊಂಡು ಕಟ್ಟುವಾಗ PDO ಹಂಗೆ ಹೇಳ್ತಾವ, ಅದೇ ರೀತಿ ಪಟ್ಟೆ ಮಾಡ್ಕೊಳ್ಳಿ. ಏನು ಮಾಡುವಾಗ ಪದ್ಧತಿ ಅಂತ GPS ಮಾಡಬೇಕು.
GPS
ಇದು ಎರಡನೇ ಭಾಗ. ಮೂರನೇ ಭಾಗ ನೀವು ಪಂಚಾಂಗ ಮಾಡಿ ಟೋಟಲ್ ಎಷ್ಟು ಹಾನಿ ಆಗಿದೆ ಅಂತ ಪಂಚಾಂಗ ಮಾಡಿಸಿ.
ಸರ್, ಇವರಿಗೆಲ್ಲ ರಿಪೋರ್ಟ್ಸ್ ಹೇಳೀನಿ ಸರ್.
ಹಾಂ, ಸ್ವಲ್ಪ ಹೆಚ್ಚು ಮಾಡಿ CM ಪರಿಹಾರ ನಿಧಿಗೆ ನಾವು ಮಾತಾಡ್ತೀನಿ CM ಕಡೆ.
ಅದೊಂದು CM ಪರಿಹಾರ
ನೀವೆಲ್ಲ ಪಂಚ ಮಾಡಿ ಎಲ್ಲ ರೆಡಿ ಮಾಡಿ ತಹಸೀಲ್ದಾರ್ ಕೊಡಲಿ. ಅದ್ರ ಮೇಲೆ ಮುಖ್ಯಮಂತ್ರಿ ಪರಿಹಾರದಿಂದ ಏನು ಸಹಾಯ ಮಾಡಲಿಕ್ಕೆ ಸಾಧ್ಯ ಮಾಡ್ತೀನಿ. ಎರಡನೇ, ನಮ್ಮ ಕಂಪ್ನಿಯಿಂದ ಮತ್ತು ನಮ್ಮ ಬ್ಯಾಂಕಿಂದ ನಿನಗೇನು ಸಹಾಯ ಮಾಡಲಿಕ್ಕಾಗತ್ತೆ ಮಾಡಿ. ಈಗ ಲಾಸ್ ಆದಷ್ಟು ಕೊಡ್ತೇವೆ ಅಂತೇಳಿ ಯಾವ ಸರ್ಕಾರವೂ ಹೇಳಲಿಕ್ಕಾಗಲ್ಲ, ಯಾರೂ ಹೇಳಲಿಕ್ಕಾಗಲ್ಲ. ಆದರೆ ನೀವು ಜೀವನಕ್ಕಾಗಿ ಹತಾಶ ಆಗಬೇಕಾದಂಥ ಅವಶ್ಯಕತೆ ಇಲ್ಲ.
ನೋಡ್ರಿ, ನನ್ನ ಮಗನ ಮಕ್ಕಳ ಜೀವನ ಸಾಗಿಸ್ಕೊಡ್ರಿ.
ಇದಕ್ಕಿಂತ ಕೆಟ್ಟ ಕೆಟ್ಟ ಪರಿಸ್ಥಿತಿ ಇದ್ದಂಥ ಅನೇಕ ಘಟನೆ ನಾವು ನೋಡ್ತೀವಿ. ಶ್ರೀಮಂತರು ಸಾಯ್ತಾರೆ, ಬಡವರು ಸಾಯ್ತಾರೆ. ಮೊನ್ನೆ ಕುಂಭಮೇಳಕ್ಕೆ ಹೋದಾಗ ಎಷ್ಟು ನೂರಗಟ್ಟಲೆ ಜನ ಸತ್ತೋಗ್ಬಿಟ್ರು, ದೊಡ್ಡ ದೊಡ್ಡ ಶ್ರೀಮಂತರು ಸತ್ತೋಗ್ಬಿಟ್ರು. ಏನೋ ಅದಕ್ಕೆ ಇದಕ್ಕೆ ಹಾಗಾಗಿ ನೀವು ಅದಕ್ಕೆ ಇದಕ್ಕೆ ಟಚೇ ಮಾಡಬೇಡಿ.
ಒಂದು ಹೆಣ್ಣು ಮಗು ಐತ್ರಿ, ಎರಡು ಗಂಡು ಮಕ್ಕಳು.
ನಿಮ್ಗೆ ಏನು ಸಮಸ್ಯೆ ಇತ್ತು ನಿಮ್ಮ ಜೊತೆ ನಾ ಅದೀನಿ, ನಾವೆಲ್ಲರೂ ಅದೀವಿ, ನಾವು ಒಬ್ಬ ಅಲ್ಲ, ನಾವೆಲ್ಲರೂ ಅದೀವಿ.
ನೋಡ್ರಿ, ನೀವ ನನ್ನ ನನ್ನ ಮನ್ತನದ ಇದನ್ನ ಮಾಡ್ಬೇಕು.
ಹೂನವೇ ನಿಮ್ಗೆ ಬಿಟ್ಕೊಡ್ತಾ ಇಲ್ಲ, ನಿಮಗೆ ನಾವೆಲ್ಲರೂ ನಿಮ್ಮ ಜೊತೆಗೆ ಅದೀವಿ. ಹಾಗೆ ನೀವು ಹತಾಶ ಆಗಬಾರ್ದು. ಆಗತ್ತೆ, ಈಗ ವ್ಯಾಪಾರದಲ್ಲೇ ಮಾಡ್ತಾ ಇದ್ದೊಂದು ಲಾಸ್ ಅದೇನು ಮಾಡ್ತಿದ್ದ? ನೀವೊಂದು ಮಾತು ಕೇಳ್ತೀನಿ, ಅವನ ದಂಧೆ ಮಾಡೋ ಲಾಸ್ ಆಗಲ್ವಾ? ಅಷ್ಟು ದುಡ್ಡು ಲಾಸ್ ಆಗಿ ಹೋಗ್ಬಿಡುತ್ತೆ, ಆಗ ನಾವು ಪ್ರಾಣ ತೆಕ್ಕೊಂತೇವ? ಹಾಗೆ ಜೀವದಕ್ಕೆ ನಾಳೆ ಜೀವ ತೆಕ್ಕೊಳ್ತೇವೆ ಅಂದ್ರೆ ಪರಿಹಾರ ಅಲ್ಲ. ನಾವು ಗಂಡಸಾಗಿ ವ್ಯವಹಾರಸ್ಥರಾಗಿ ಜೀವ ತೆಕ್ಕೊಳ್ತೇವೆ ನಮ್ಮ ಜೀವನದ ಪರಿಹಾರ ಅಲ್ಲ ಅದು. ಏನೋ ಇದ್ದು ಜಯಿಸ್ಬೇಕು ನಾವು. ಕಷ್ಟ ಬಂದಾಗ ಮೆಟ್ಟು ನಿಲ್ಲಬೇಕು. ಕಷ್ಟ ಬಂದಾಗ ನಿಮ್ಮ ಜೊತೆಗೆ ಸಮಾಜವೂ ಇದೆ, ನಾವು ಇದ್ದೇವೆ, ನಾವೆಲ್ಲೋ ಅದೀವಿ. ನೀವೇನು ಬಟ್ಟೆ ಬರಬೇಕು, ಪಾತ್ರ ಪಕಡಬೇಕು, ಎಲ್ಲ ಹೊಸ ತರಲಿ ಕೇಳಿದ್ದೀನಿ. ನೀವೇನು ಯಾವ ಮನೆಗೆ ಹೋಗಿ ಸೈಜ್ ನೋಡ್ಕೊಳ್ಳಿ. ಬಸವರಾಜ ಮತ್ತು ನಮ್ಮ ಅಧ್ಯಕ್ಷ ಬರ್ತಾರೆ, 2-3 ಜನ, ಅದಷ್ಟು ಮಾಡಿಸ್ತೀವಿ. ಬಟ್ಟೆ ಬರೆ ಇದೆಲ್ಲಷ್ಟು ಕೊಡ್ತೀವಿ. ಆಮೇಲೆ ಏನೇನು ಆರ್ಥಿಕ ಸಹಾಯ ಆಗಬೇಕು ನಿಮಗೆ, ಒಂದು 15 ದಿವಸ ಸ್ವಲ್ಪ ಸಮಾಧಾನದಲ್ಲಿ ಹೊಡೀರಿ. ನೀವು ಅಕ್ಕಿ ಬಿಕ್ಕಿ ಏನಾಗಬೇಕು ಅದು ತೆಗೆಸ್ಕೊಟ್ಬಿಡಿ. ಅಕ್ಕಿ ಕಾಯಿ ಒಂದು ತಿಂಗಳಿಗೆ ಏನು ಬೇಕು ಫಸ್ಟ್ ಅದು ತೆಗೆಸ್ಕೊಟ್ಬಿಡಿ. ಆಮೇಲೆ ನಿಮ್ಗೆ ಏನೇನು ಬೇಕು ಏನೇನು ಆಗಬೇಕು ನಾವೆಲ್ಲವೂ ಕೂಡ ಮಾತಾಡ್ತೀವಿ. ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತೀನಿ, ಪರಿಹಾರ ನಿಧಿ ಏನು ಮಾಡಬೇಕು ಮಾಡಿಸ್ತೀನಿ, ಏನೆಲ್ಲ ಸಹಾಯ ಆಗಬೇಕು ಅದು ಮಾಡ್ತೀವಿ. ಈಗ ನಿಮಗೆ ಮೊಟ್ಟ ಮೊದಲನೇದಾಗಿ 2 ಮನೆ ಇವತ್ತೇ ಕೊಡ್ತಾ ಇದ್ದೀವಿ. ಇವತ್ತೇ 2 ಮನೆ ಕೊಡ್ತಾ ಇದ್ದೀವಿ. 2 ಮನೆ ಕಟ್ಕೊಳ್ಳಿಕ್ಕೆ ಒಂದು ತಾಯಿ ಹೆಸರಲ್ಲಿ ಒಂದು ಮಗನ ಹೆಸರಲ್ಲಿ 2 ಮನೆ ಇವತ್ತೇ, ನಿನ್ನ ಹೆಂಡತಿ ಹೆಸರಲ್ಲಿ 2 ಮನೆ ಇವತ್ತೇ ಕೊಡ್ತಾ ಇದ್ದೀವಿ. ಈಗ ನೀವು ತೆಗೆಯೋದಂತ ತೆಗಿಲೇಬೇಕು. ತೆಗೆದಾಗ ಮನೆ ಕಟ್ಟಲಿಕ್ಕೆ ನೀವು ಊರಿನವ್ರು ಒಂದು ಸ್ವಲ್ಪ ಈ ಕಷ್ಟ ಕಾಲದಲ್ಲಿ ಊರಿನವ್ರು ಒಂದು ಸ್ವಲ್ಪ ಸಹಾಯಕ್ಕೆ ನಿಲ್ಲಿ.
ಭಾಳ ಸಹಾಯ ಮಾಡೈತ್ರಿ. ಊರ್ ಮಂದಿ ಭಾಳ ಎತ್ತಿ ಹಿಡ್ದಾರ್ರಿ ನಮಗ.
ಎಲ್ಲವೂ ಸಮಾಜ ಒಂದು ಮನೆ ಕಟ್ಟಿ ಒಳ ಹೊಕ್ಕೋ ತನಕ ಒಂದು ಸ್ವಲ್ಪ ನಾವು ಮಾನವೀಯ ದೃಷ್ಟಿಯಿಂದ ಸ್ವಲ್ಪ ಸಹಾಯಕ್ಕೆ ನಿಲ್ಲಿ. ಯಾಕಂದ್ರೆ ಈಗ ಅವನು ಬಂದ ಕಷ್ಟ ನಮ್ಮ ಬಂದ ಕಷ್ಟ ಬೇರೆ ಅಲ್ಲ, ಎಲ್ಲವೂ ಒಂದೇ ಕಷ್ಟ ಇದು. ಈ ಕಷ್ಟದಲ್ಲಿದ್ದ ನಾವೆಲ್ಲ ಸಹಕಾರಿ ಆಗಲೇಬೇಕು. ಯಾವ ಅಪ್ಲಿಕೇಶನ್ ಹಾಕಿ ನಾವೇನು ಸುಟ್ಟಿದ್ದಲ್ಲ, ಏನು ಭಗವಂತನ ಇಚ್ಛೆ ಇತ್ತು ಆಗ ಹೋಗ್ಬಿಟ್ಟಿದೆ. ಈಗ ಆದ ಘಟನೆ ಬಗ್ಗೆ ನಾವೇನೂ ಮಾತಾಡಲಿಕ್ಕೆ ಪ್ರಯೋಜನ ಇಲ್ಲ. ಅದಕ್ಕೆ ಏನೇನು ಪರಿಹಾರ ಮಾಡಬೇಕು, ಏನೆಲ್ಲ ಮಾಡಬೇಕು, ಅದ್ರ ಬಗ್ಗೆ ನಾವೆಲ್ಲೂ ಒಟ್ಟಾಗಿ ಕೆಲಸ ಮಾಡಬೇಕು. ಏನೋ ಅದ್ರ ಬಗ್ಗೆ ಯಾವ ತಲೆ ಕೆಡಿಸ್ಕೋಬೇಕು. ಹಾಂ, ಇವತ್ತು ಅವ್ರು ಬರ್ತಾರೆ, ನೀವು ಕಣ್ಣಂತ ಮಾತಾಡ್ಕೊಳ್ಳಿ.
ನಾವು ಗಾಡಿ ತೊಗೊಂಡು ಹೋಗಿ ತೊಗೊಂಬರ್ತೇನೆ.
ನೀವು ಗಾಡಿ ಹೋಗಿ, ನೀವು ಬಸವರಾಜ ಒಂದು 2, 3, 4 ಜನ ಆಗ್ಲಿ. ಏನ್ ಶಾಲೆ ಕಲಿತೀಯಮ್ಮ ನೀನು? ಕಲಿಯಮ್ಮ ನೀ ಕಲಿ. ನೀ ಕಲೀಲಿಕ್ಕೆ ಏನ್ ತೊಂದರೆ ಇದ್ದು ನಾವು ಅದೇ ತಲೆ ಕೆಡ್ಸ್ಕೋಬೇಡ, ಕಲಿ. ವಿದ್ಯೆ ಕಲೀಲಿಕ್ಕೆ ತಲೆ ಕೆಡ್ಸ್ಕೋಬೇಡ. ನಿನಗೇನು ಕಲಿಬೇಕು ಕಲಿಸ್ತೀವಿ, ತಲೆ ಕೆಡ್ಸ್ಕೊಳ್ಳಿ. ಆಯ್ತು, ಏನ್ ಮಾಡ್ಲಿಕ್ಕಾಗತ್ತಮ್ಮ ಈಗ ಆಗ್ಬಿಡುತ್ತೆ, ಏನ್ ಮಾಡ್ಲಿಕ್ಕಾಗತ್ತೆ? ಹೋಗ್ಬೇಕಾ ಗಾಡಿ ಆಕ್ಸಿಡೆಂಟ್ ಆಗತ್ತೆ, ಏನ್ ಮಾಡ್ಲಿಕ್ಕಾಗತ್ತೆ ಹೇಳು?
ಚಲ್ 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 ಚಲ್.
ಏನ್ ಮಾಡ್ಲಿಕ್ಕಾಗತ್ತೆ? ಹಂಗಾರೆ ಹೆದರಬಾರ್ದು, ಹೆದರಬಾರ್ದು. ಏನೋ ಮಕ್ಕಳ ಕಷ್ಟ ನಮ್ಗೆ ಗೊತ್ತಾಗತ್ತೆ, ನಿಮ್ ಕಷ್ಟ ಅರ್ಥ ಆಗತ್ತೆ. ಅದು ಯಾವ ಕೈಯಲ್ಲಿ ಇವತ್ತು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ಈ ಕಷ್ಟದಿಂದ ಹೇಗೆ ಹೊರಗೆ ಬರಬೇಕು ಅದನ್ನು ವಿಚಾರ ಮಾಡಬೇಕು. ಈಗ ಆದ ಘಟನೆ ಬಗ್ಗೆ ತಲೆ ಹಿಡ್ಕೊಂಡು ಕೂತ್ಕೊಂಡು ಏನು ಮುಂದೆ ಹೋಗ್ಲಿಕ್ಕೆ ಆಗೋದಿಲ್ಲ. ಏನು ಮಾಡಬೇಕು ಮುಂದೆ ಅದೆಲ್ಲವೂ ಕೂಡ ಆಲೋಚನೆ ಮಾಡಬೇಕು. ಓಕೆ, ಹಾಂ.
ಫೋಟೋ ಚಲೋ ಬರಲಿ.
डरो मत, डरो मत, डरना नहीं कभी भी। डर के कुछ काम होता नहीं।
24 ಗಂಟೆ ದುಡ್ಡು ಬರುತ್ತೆ ಸರ್.
24 ಗಂಟೆ ಹಣನೂ ಬರ್ತದೆ ಇದಕ್ಕೆ. ನೀವು ಕಟ್ಟರೆ 24 ಗಂಟೆ ಹಣನೂ ಸಿಗ್ತದೆ.
ಇದು ವರ್ಕ್ ಆರ್ಡರ್ ಜನರೇಟ್ ಆಗಿದೆ ಸರ್.
ವರ್ಕ್ ಎಲ್ಲ ವರ್ಕ್ ಆರ್ಡರ್ ಜನರೇಟ್ ಆಗ್ಬಿಡ್ತದೆ. ನೀವು ನಾವು ಸ್ವಲ್ಪ ಮನೆ ಕಟ್ಟುವಾಗ ಒಂದು ಸ್ವಲ್ಪ ಶ್ರಮ ಪಡಿ. ಅವನ ಜೊತೆಗೆ ಈ ಕಷ್ಟ ಕಾಲದಲ್ಲಿ ನಾವೆಲ್ಲರೂ ಸ್ವತಃ ನಿಂತು ಒಂದ್ಸಲ ಅವನ ಮನೆ ಒಳಗೆ ಹೋಗಿಸ್ಬೇಕು. ಇದು ನಮ್ಮೆಲ್ಲ ಸಮಾಜದ ಜವಾಬ್ದಾರಿ. ಹಾಂ.
ನಾನು ಹೇಳಿದ್ರೆ ಹಾಕ್ತಾರ.
ಒಂದೂವರೆ ಮೇಲೆ.